ಮುಸ್ಲಿಮರ ವಿರುದ್ಧ ಬಂದೂಕೆತ್ತುವಂತೆ ಸಾರ್ವಜನಿಕರನ್ನು ಪ್ರಚೋದಿಸುವ video ಹಂಚಿಕೊಂಡಿದ್ದ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಮೆತ್ತಗಾಗಿದ್ದಾರೆ. ಅವರ ಮಾತಿನಲ್ಲಿ ಎಂದಿನ ಆರ್ಭಟ ಕಾಣಿಸ್ತಾ ಇಲ್ಲ, ಧ್ವನಿ ತಗ್ಗಿದೆ, ಬಾಡಿ ಲ್ಯಾಂಗ್ವೇಜ್ನಲ್ಲಿ ಭಯ ಕಾಣಿಸ್ತಾ ಇದೆ. ಈ ಭಯಕ್ಕೆ ಕಾರಣ ಬೇರೇನೂ ಅಲ್ಲ, ಅವರ ವಿರುದ್ಧ ದೇಶದ ವಿವಿಧ ಭಾಗಗಳಲ್ಲಿ ದೂರುಗಳು ದಾಖಲಾಗ್ತಾ ಇವೆ. ಸಂಸದ ಓವೈಸಿ ಹೈದರಾಬಾದ್ನಲ್ಲಿ ದೂರು ದಾಖಲಿಸಿದ್ದಾರೆ. ಧರ್ಮದ್ವೇಷದ ಭಾಷಣ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ, ಸಮುದಾಯಗಳ ನಡುವೆ ದ್ವೇಷವನ್ನು ಹಬ್ಬಿಸುವುದು ಇತ್ಯಾದಿ ಪ್ರಕರಣಗಳ ಅಡಿಯಲ್ಲಿ ದೂರು ದಾಖಲಿಸಿದ್ದಾರೆ. ಇನ್ನೊಂದು ಕಡೆ ದೇಶದ ಸಾಮಾಜಿಕ ಕಾರ್ಯಕರ್ತರು ಮತ್ತು ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ದೂರು ಸಲ್ಲಿಸಿದ್ದಾರೆ. ದೆಹಲಿಯ ಮಾಜಿ ಲೆಫ್ಟಿನೆಂಟ್ ಗವರ್ನರ್ ನಜೀಬ್ ಜಂಗ್, ಸಾಮಾಜಿಕ ಕಾರ್ಯಕರ್ತ ಜಾನ್ ದಯಾಲ್, ಸಾಮಾಜಿಕ ಕಾರ್ಯಕರ್ತರಾದ ರೂಪ್ರೇಖಾ ವರ್ಮಾ ಮತ್ತು ಇತರ 9 ಮಂದಿ ಪ್ರಮುಖರು ಈ ದೂರು ದಾಖಲಿಸಿದವರಲ್ಲಿ ಸೇರಿದ್ದಾರೆ. ಇದರ ಬೆನ್ನಿಗೆ ಸಿಪಿಐಎಂ ಪಕ್ಷ ಸುಪ್ರೀಂ ಕೋರ್ಟ್ನಲ್ಲಿ ಪಿಟಿಷನ್ ಸಲ್ಲಿಸಿದೆ. ಪಕ್ಷದ ಪರವಾಗಿ ವಕೀಲ ನಿಜಾಂ ಪಾಷಾ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಪಿಟಿಷನ್ ಸಲ್ಲಿಸಿದ್ದಾರೆ. ಈ ಪಿಟಿಷನ್ ಅನ್ನು ಒಪ್ಪಿಕೊಂಡಿರುವ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಸೂರ್ಯಕಾಂತ್ ಮತ್ತು ಇನ್ನಿಬ್ಬರು ನ್ಯಾಯಾಧೀಶರು ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಕಮ್ಯುನಿಸ್ಟ್ ಪಕ್ಷದ ಅನ್ನಿ ರಾಜ ಅವರು ಪ್ರತ್ಯೇಕವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಪಿಟಿಷನ್ ಸಲ್ಲಿಸಿದ್ದಾರೆ. ಈ ಎರಡೂ ಪಿಟಿಷನ್ ಅನ್ನು ವಕೀಲ ನಿಜಾಂ ಪಾಷಾ ಅವರು ಸುಪ್ರೀಂ ಕೋರ್ಟ್ನಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಹಿಮಂತ್ ಬಿಸ್ವ ಶರ್ಮಾ ಅವರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ನಿರ್ದೇಶನ ನೀಡಬೇಕು ಮತ್ತು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಥವಾ ಸಿಟ್ ರಚಿಸಿ ತನಿಖೆ ನಡೆಸಬೇಕು ಎಂದು ಪಿಟಿಷನ್ನಲ್ಲಿ ಕೋರಲಾಗಿದೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇಷ್ಟೇ ಅಲ್ಲ, ದೇಶದ ವಿವಿಧ ಭಾಗಗಳಲ್ಲಿ ಹಿಮಂತ್ ಬಿಸ್ವ ಶರ್ಮಾ ಅವರ ವಿರುದ್ಧ ದೂರು ದಾಖಲಾಗ್ತಾ ಇರುವ ಸೂಚನೆಗಳು ಲಭಿಸ್ತಾ ಇವೆ. ಇದರ ಬೆನ್ನಿಗೆ ಹಿಮಂತ್ ಬಿಸ್ವ ಶರ್ಮಾ ಸ್ಪಷ್ಟೀಕರಣದ ಮೇಲೆ ಸ್ಪಷ್ಟೀಕರಣ ನೀಡತೊಡಗಿದ್ದಾರೆ. ನಾನು ಬಾಂಗ್ಲಾದೇಶಿ ಮುಸ್ಲಿಮರ ಬಗ್ಗೆ ಹೇಳಿದ್ದು ಎಂದು ಹೇಳ್ತಾ ಇದ್ದಾರೆ. ಆ ವಿಡಿಯೋಕ್ಕೂ ನನಗೂ ಸಂಬಂಧ ಇಲ್ಲ ಎಂದು ಹೇಳತೊಡಗಿದ್ದಾರೆ. ಹೇಟ್ ಸ್ಪೀಚಿನ ಬಗ್ಗೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಒಂದು ವೇಳೆ ಅಪರಾಧ ಸಾಬೀತಾದರೆ 2 ವರ್ಷಗಳವರೆಗೆ ಶಿಕ್ಷೆಯಾಗಲಿದೆ. ಈವರೆಗೆ bjpಯ ಯಾವ ನಾಯಕರು ಹಿಮಂತ್ ಬಿಸ್ವ ಶರ್ಮಾ ಅವರ ನೆರವಿಗೆ ಬಾರದಿರುವುದು ಅವರನ್ನು ಆತಂಕಕ್ಕೆ ತಳ್ಳಿದೆ ಎಂದು ಹೇಳಲಾಗ್ತಾ ಇದೆ.
वो पता नहीं ओवैसी कौन सा रिमार्क से मेरे ऑफेंडेड हुए। मैं तो मुसलमान का खिलाफ कुछ नहीं बोलता हूं, मैं बांग्लादेश से आए हुए घुसपैठिया का ऊपर बोलते हूं।
ಫೆಬ್ರವರಿ 7ರಂದು ಅಸ್ಸಾಂ bjp ಘಟಕದ ಎಕ್ಸ್ ಖಾತೆಯಲ್ಲಿ ಅಪ್ಲೋಡ್ ಮಾಡಲಾದ ಈ ವಿಡಿಯೋದಲ್ಲಿ ಮಾತುಗಳಿರಲಿಲ್ಲ, ಕೇವಲ ಬರಹಗಳಷ್ಟೇ ಇತ್ತು. ದಯೆಯೇ ಇಲ್ಲ ಎಂದು ಬರೆಯಲಾಗಿತ್ತು. ಪಾಯಿಂಟ್ ಬ್ಲ್ಯಾಂಕ್ ಶೂಟ್ ಎಂಬ ಶೀರ್ಷಿಕೆಯನ್ನು ಕೊಡಲಾಗಿತ್ತು. ವಿರೋಧ ವ್ಯಕ್ತವಾದ ಕೂಡಲೇ ವಿಡಿಯೋವನ್ನು ಡಿಲೀಟ್ ಮಾಡಲಾಯಿತು. ಆದರೆ ಹೀಗೆ ಡಿಲೀಟ್ ಮಾಡಿರುವುದು ಕೂಡ ಒಂದು ತಂತ್ರದ ಭಾಗ ಎಂದೇ ಹೇಳಬೇಕಾಗತ್ತೆ. ಆರಂಭದಲ್ಲಿ ವಿಡಿಯೋವನ್ನು ಹಂಚಿಕೊಳ್ಳೋದು, ಇದು ಹೆಚ್ಚಿನ ಜನರಿಗೆ ತಲುಪಿ ಅವರು ಡೌನ್ಲೋಡ್ ಮಾಡಿಕೊಂಡು ಹಂಚಿಕೊಳ್ಳಲು ಪ್ರಾರಂಭಿಸಿದ ಬಳಿಕ ತಮ್ಮ ಖಾತೆಯಿಂದ ಈ ವಿಡಿಯೋವನ್ನು ಡಿಲೀಟ್ ಮಾಡೋದು, ಹೀಗೆ ತಮ್ಮನ್ನು ತಾವು ಸುಭಗರಂತೆ ತೋರಿಸುವುದು bjpಯ ಪ್ಲಾನ್ ಆಗಿರುವಂತೆ ಕಾಣಿಸ್ತಾ ಇದೆ.
ಆದರೆ ಹೀಗೆ ಡಿಲೀಟ್ ಮಾಡಿದ್ರೂ ಜನರು ಅದನ್ನು ವಾಟ್ಸಪ್, ಫೇಸ್ಬುಕ್ನಲ್ಲಿ ಹಂಚಿಕೊಳ್ಳುತ್ತಾರೆ ಮತ್ತು ತಮ್ಮ ಉದ್ದೇಶ ಈಡೇರುತ್ತದೆ ಎಂದು bjp ತಂತ್ರ ಹೆಣೆದಿರುವಂತೆ ಕಾಣಿಸ್ತಾ ಇದೆ. ಇದಕ್ಕೆ ಪೂರಕವೆಂಬಂತೆ bjp ತನ್ನ ಖಾತೆಯಿಂದ ಈ ವಿಡಿಯೋವನ್ನು ಡಿಲೀಟ್ ಮಾಡಿದ್ರೂ ಆ ಬಳಿಕ ಜನರು ವ್ಯಾಪಕ ಪ್ರಮಾಣದಲ್ಲಿ ಇದನ್ನು ಹಂಚಿಕೊಂಡಿದ್ದಾರೆ. ಮುಂದಿನ 2 ತಿಂಗಳಲ್ಲಿ ಅಸ್ಸಾಂನಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಈ ಚುನಾವಣೆಯನ್ನು ಗೆಲ್ಲಬೇಕಾದರೆ ಮುಸ್ಲಿಂ ದ್ವೇಷವನ್ನು ಉತ್ತೇಜಿಸಬೇಕು ಎಂದು ಹಿಮಂತ್ ಬಿಸ್ವ ಶರ್ಮಾ ಭಾವಿಸಿದಂತಿದೆ. ಆ ಕಾರಣದಿಂದಲೇ ಇತ್ತೀಚೆಗೆ ಪದೇ ಪದೇ ಮುಸ್ಲಿಂ ದ್ವೇಷದ ಹೇಳಿಕೆಯನ್ನು ಅವರು ಕೊಡ್ತಾ ಇದ್ದಾರೆ. ಮಿಯಾ ಮುಸ್ಲಿಮರ ರಿಕ್ಷಾದಲ್ಲಿ ಪ್ರಯಾಣಿಸಿದ್ರೆ ನಿಗದಿತ 5 ರೂಪಾಯಿಗಳ ಬದಲು 4 ರೂಪಾಯಿ ನೀಡಿ ಅವರನ್ನು ಸತಾಯಿಸಿ ಬಿಡಿ ಎಂದು ಅವರು ಬಹಿರಂಗವಾಗಿ ತನ್ನ ನಾಗರಿಕರಿಗೆ ಕರೆ ನೀಡಿದರು. ಅದರಂತೆ ಓರ್ವ ಯುವತಿ ಮುಸ್ಲಿಂ ರಿಕ್ಷಾ ಡ್ರೈವರ್ನ ಜೊತೆ ವಾಗ್ವಾದ ನಡೆಸಿ 4 ರೂಪಾಯಿ ಕೊಡುವ video ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ವೈರಲ್ ಆಗಿತ್ತು. ಅಸ್ಸಾಂನಲ್ಲಿ SIR ಮೂಲಕ 5 ಲಕ್ಷ ಮಿಯಾ ಮುಸ್ಲಿಮರನ್ನು ಮತದಾರರ ಪಟ್ಟಿಯಿಂದ ಹೊರಹಾಕ್ತೇನೆ ಎಂದು ಅವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಆ ಮೂಲಕ SIR ಪ್ರಕ್ರಿಯೆಯನ್ನು ತಾನು ದುರುಪಯೋಗ ಪಡಿಸುವುದಾಗಿ ಬಹಿರಂಗವಾಗಿ ಅವರು ಹೇಳಿದಂತಾಗಿದೆ. 5 ಲಕ್ಷ ಮುಸ್ಲಿಮರ ವಿರುದ್ಧ ಚುನಾವಣಾ ಆಯೋಗಕ್ಕೆ ತನ್ನ ಕಾರ್ಯಕರ್ತರು ದೂರು ನೀಡಿದ್ದಾರೆ ಮತ್ತು ಅವರನ್ನು ಮತದಾರರ ಪಟ್ಟಿಯಿಂದ ಹೊರಹಾಕಲಾಗುವುದು ಎಂಬಂತೆ ಅವರು ಹೇಳಿಕೆ ನೀಡಿದ್ದಾರೆ. ಅರಣ್ಯ ಪ್ರದೇಶದ ಅತಿಕ್ರಮಣ ಎಂದು ಹೇಳಿ ಸಾವಿರಾರು ಬಡ ಮುಸ್ಲಿಮರ ಗುಡಿಸಲುಗಳಿಗೆ ಬುಲ್ಡೋಜರ್ ಹರಿಸಿ ಅವರನ್ನು ನಿರ್ವಸಿತರನ್ನಾಗಿ ಮಾಡಿರುವ ಆರೋಪವು ಈ ಹಿಮಂತ್ ಬಿಸ್ವ ಶರ್ಮಾ ಅವರ ಮೇಲಿದೆ. ಒಂದ್ ಕಡೆ ನಾನು ಬಾಂಗ್ಲಾದೇಶಿ ಮುಸ್ಲಿಮರ ವಿರುದ್ಧ ಮಾತ್ರ ಮಾತಾಡ್ತಾ ಇದ್ದೇನೆ ಎಂದವರು ಹೇಳ್ತಾ ಇದ್ದಾರೆ. ಆದರೆ ಮಾತಿನಲ್ಲಿ ಅವರು ಎಂದೂ ಕೂಡ ಬಾಂಗ್ಲಾದೇಶಿ ಎಂಬ ಪದವನ್ನು ಬಳಸ್ತಾನೇ ಇಲ್ಲ. ಅವರ ವಿಡಿಯೋದಲ್ಲಿ ಕಾಣುವ ಇಬ್ಬರು ಮುಸ್ಲಿಮರು ಈ ದೇಶದೆಲ್ಲೆಡೆ ಕಾಣುವ ಮುಸ್ಲಿಮರಂತೆ ಇದ್ದಾರೆ. ಅವರು ಬಾಂಗ್ಲಾದೇಶಿ ಎಂದು ಹೇಳೋದಕ್ಕೆ ಪ್ರತ್ಯೇಕ ಗುರುತುಗಳು ಯಾವುವೂ ಅದರಲ್ಲಿ ಇಲ್ಲ. ಹೀಗಿರುವಾಗ ವಿಡಿಯೋದಲ್ಲಿ ಅವರು ನೇರವಾಗಿ ಮುಸ್ಲಿಮರ ಜನಾಂಗ ಹತ್ಯೆಗೆ ಕರೆ ಕೊಟ್ಟಂತೆ ಕಾಣಿಸ್ತಾ ಇದೆ. ಚುನಾವಣೆಗಿಂತ ಮೊದಲು ಒಂದು ದೊಡ್ಡ ಮಟ್ಟದ ಹತ್ಯಾಕಾಂಡ ನಡೆಸುವುದಕ್ಕೆ ಅವರು ಸಂಚು ನಡೆಸಿರುವಂತಿದೆ. ಅಲ್ಲದೆ ಮಿಯಾ ಎಂಬುದು ಬಾಂಗ್ಲಾದೇಶಿಯರನ್ನು ಕರೆಯುವ ಪದವಾಗಿ ಎಲ್ಲೂ ಗುರುತಿಸಿಕೊಂಡಿಲ್ಲ. ಭಾರತದ ವೇಗದ ಬೌಲರ್ ಸಿರಾಜ್ ಅವರನ್ನು ಮಿಯಾ ಎಂದು ಕರೆಯಲಾಗುತ್ತದೆ. ಮೊನ್ನೆ ಅಮೆರಿಕದ ವಿರುದ್ಧ ನಡೆದ ವಿಶ್ವಕಪ್ 20 ಕ್ರಿಕೆಟ್ ಪಂದ್ಯದಲ್ಲಿ ಅವರು 3 ವಿಕೆಟ್ ಕಬಳಿಸಿರುವುದನ್ನು ಮಿಯಾ ಮ್ಯಾಜಿಕ್ ಎಂದು ಮಾಧ್ಯಮಗಳು ಪ್ರಶಂಸಿಸಿದವು. ಅಸ್ಸಾಂನಲ್ಲಿ ಅಕ್ರಮ ವಲಸಿಗರಿದ್ದರೆ ಅವರನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳೋದಕ್ಕೆ ಇಲ್ಲಿ ಕಾನೂನು ಇದೆ. ಅದರ ಬದಲು ಅವರ ವಿರುದ್ಧ ಬಂದೂಕು ಚಲಾಯಿಸಿ ಎಂದು ಓರ್ವ ಮುಖ್ಯಮಂತ್ರಿಯೇ video ಮಾಡಿ ಹೇಳುವುದು ಕಾನೂನು ಕೈಗೆತ್ತಿಕೊಳ್ಳುವುದಕ್ಕೆ ಪ್ರಚೋದಿಸಿದಂತೆ. ಇದು ಅರಾಜಕತೆಗೆ ಕಾರಣವಾಗುತ್ತದೆ. ಮುಸ್ಲಿಂ ದ್ವೇಷದ ಹೊರತು ಈ ವಿಡಿಯೋದಲ್ಲಿ ಬೇರೇನೂ ಇಲ್ಲ. ಅಕ್ರಮವಾಗಿ ಬಾಂಗ್ಲಾದಿಂದ ಅಸ್ಸಾಂಗೆ ಬಂದವರಲ್ಲಿ ಹಿಂದೂಗಳು ಇದ್ದಾರೆ. ಆದರೆ ಈ video ಕೇವಲ ಮುಸ್ಲಿಮರನ್ನು ಮಾತ್ರ ಗುರಿಯಾಗಿಸಿದೆ ಎಂಬುದೇ ಹಿಮಂತ್ ಬಿಸ್ವ ಶರ್ಮಾ ಅವರ ಮುಸ್ಲಿಂ ದ್ವೇಷವನ್ನು ಸ್ಪಷ್ಟಪಡಿಸುತ್ತದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ.